Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುವಂಥ ghee rice ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸಿಂಪಲ್ ವೇನಲ್ಲಿ ಹೇಳ್ಕೊಡ್ತೀನಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ಈ ಒಂದು ಗೀ ರೈಸ್ನ ನೀವು ವೆಜಿಟೇರಿಯನ್ ಗ್ರೇವಿ ಜೊತೆನಲ್ಲಾದ್ರೂ ತಿನ್ಬೋದು, ನಾನ್ ವೆಜಿಟೇರಿಯನ್ ಗ್ರೇವಿಗಳ ಜೊತೆನಲ್ಲಾದ್ರೂ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ಸಿಕ್ಕಾಪಟ್ಟೆ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವೀಕ್ಷಕರೇ, ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಒಂದು ಗ್ಲಾಸಸ್ ಒಂದು ಕಪ್ಪಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೀನಿ. ನೋಡಿ, ಇದು ಬಾಸುಮತಿ ರೈಸು. ನಿಮಗೆ ಬಾಸುಮತಿ ಇಷ್ಟ ಇಲ್ಲ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ರೈಸ್ ಇರುತ್ತೆ ಅದೇ ರೈಸನ್ನೇ ನೀವು ಯೂಸ್ ಮಾಡ್ಬೋದು. ಈ ಬಾಸುಮ ಈ ರೈಸನ್ನ ನಾವೇನು ಮಾಡ್ಬೇಕಂದ್ರೆ ಒಂದು ಎರಡರಿಂದ ಮೂರು ಸರಿ ತೊಳೆದ್ಬಿಟ್ಟು ನೋಡಿ, ಈ ಥರ ತಿಳಿಯಾಗಿ ವೈಟ್ ಕಲರ್ ನೀರು ಬರಬೇಕು. ಈ ಥರ ಅಲ್ಲಿ ತನಕ ಕ್ಲೀನಾಗಿ ತೊಳ್ಕೊಬೇಕು. ಅದರಲ್ಲಿರುವಂಥ ಸ್ಟಾರ್ಚ್ ಎಲ್ಲ ಹೋಗ್ಬೇಕಾಗತ್ತೆ. ಅಲ್ಲಿ ತನಕ ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ಕಿವುಚ್ಬಿಟ್ಟು ತೊಳಿಬೇಕಾಗತ್ತೆ. ಅವಾಗನೇ ಹುಡಿ ಹುಡಿಯಾಗಿ ರೈಸ್ ಬರೋದು ನೋಡಿ. ಅದಾದ ನಂತರ ಅದನ್ನ ಒಂದು ಹಾಫ್ ಅನ್ ಅವರ್ಗಳು ನೆನೆ ಇಟ್ಬಿಡ್ತೀನಿ ರೈಸನ್ನ. ಅದಾದ ನಂತರ ಇಲ್ಲಿ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ, ಸನ್ಫ್ಲವರ್ ಆಯಿಲ್ಲು. ಅದಾದ ನಂತರ ಇಲ್ಲಿ ಒಂದು ದಪ್ಪದೊಂದು ಈರುಳ್ಳಿನ ಸ್ಲೈಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಒಂದು ಪಲಾವ್ ಎಲೆ ಕೂಡ ಹಾಕಿದ್ದೀನಿ. ಅದಾದಮೇಲೆ ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕಿದ್ದೀನಿ. ಒಂದು ಮೂರು ಲವಂಗ ಕೂಡ ಹಾಕಿದ್ದೀನಿ. ಅದಾದ ನಂತರ ಒಂದು ಎರಡೇ ಎರಡು ಏಲಕ್ಕಿ ಹಾಕಿದ್ದೀನಿ. ಅದಾದ ನಂತರ ಒಂದೇ ಒಂದು ಮರಾಠ ಮೊಗ್ಗು ಅದು ಕೂಡ ಹಾಕಿದ್ದೀನಿ. ಅದಾದ್ಮೇಲೆ ಸ್ಟಾರ್ ಹೂವು ಅಂತ ಹೇಳ್ತೀವಲ್ಲ, ಅದನ್ನ ಎರಡು ಪೀಸ್ ಅಷ್ಟು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ತುಂಬ ಹಾಕೋದು ಸ್ಮೆಲ್ ತುಂಬ ಬರುತ್ತೆ ಅಂತ ಎರಡೆರಡು ಪೀಸ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇಷ್ಟನ್ನು ಇವಾಗ ನಾನು ಸ್ಟವ್ ಮೇಲೆ ಇಡ್ತೀನಿ. ಈಗ ನೋಡಿ, ಸ್ಟವ್ ಹಚ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಈಗ ನಾನು ಅದನ್ನ ಫ್ರೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಶುರು ಮಾಡ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ. ಅದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಅವಾಗ ಅವಾಗ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಈ ಥರ ಮಿಕ್ಸ್ ಮಾಡೋದ್ರಿಂದ ಅವಾಗ ಅವಾಗ ಕ್ಲೀನಾಗಿ ಕರಿತಾ ಹೋಗುತ್ತೆ. ಅಷ್ಟ್ರ ಮಧ್ಯದಲ್ಲಿ ಇವಾಗ ನಾನಿವಾಗ ಒಂದು ಮಸಾಲೆಗೆ ರೆಡಿ ಮಾಡ್ಕೊತೀನಿ. ಇಲ್ಲಿ ನಾನು ಒಂದು ದೊಡ್ಡದೊಂದು ಟೊಮೆಟೊನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆನಲ್ಲಿ ಒಂದು ನಾಲ್ಕು ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಅದಾದ ಮೇಲೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಕೂಡ ತೊಳೆದು ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ಅದಾದ ನಂತರ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ.
ಅದಾದ ನಂತರ ಇವಾಗ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ತೀನಿ ನಾನು. ಮೊಸರನ್ನ ನೋಡಿ ಒಂದು ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ನೋಡಿ, ಎರಡಾಯಿತು, ಇನ್ನು ಒಂದು ಸ್ಪೂನ್ ಹಾಕ್ತೀನಿ. ಒಟ್ಟು ಟೋಟಲಿ ಮೂರು ಸ್ಪೂನಷ್ಟು ಮೊಸರು ಕೂಡ ಆ್ಯಡ್ ಮಾಡ್ತೀನಿ ವೀಕ್ಷಕರೇ. ಇಷ್ಟು ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿದ್ಮೇಲೆ ಇಷ್ಟನ್ನು ಕೂಡ ಈಗ ನಾನು ಏನು ಅಲ್ಲಿ ಫ್ರೈ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಟ್ಟಿದ್ದೀನಿ ಅಲ್ವಾ ಆ ಈರುಳ್ಳಿನ, ಅದು ಇವಾಗ ಆಲ್ಮೋಸ್ಟ್ ಇವಾಗ ಗೋಲ್ಡನ್ ಬ್ರೌನ್ ಆಗಿರುತ್ತೆ. ಅದಕ್ಕೆ ಇದಿಷ್ಟನ್ನು ಕೂಡ ನಾನು ಮಿಕ್ಸ್ ಹಾಕ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇಲ್ಲಿ ನೋಡಿ ಗೋಲ್ಡನ್ ಬ್ರೌನ್ ಬಂದಿದೆ ಅಲ್ವಾ ಈರುಳ್ಳಿ ಎಲ್ಲ. ಸೊ ಈ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಾದ ನಂತರ ಇದಕ್ಕೇನೆ ನಾನು ಇವಾಗ ಏನು ನಾನು ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸು, ಅಷ್ಟು ಇಂಗ್ರೀಡಿಯೆಂಟ್ಸ್ನು ಕೂಡ ಇವಾಗ ನಾನು ಇದಕ್ಕೆ ಸುರಿದು ಬಿಡ್ತೀನಿ. ನೋಡಿ, ಫುಲ್ ಗೋಲ್ಡನ್ ಬ್ರೌನ್ ಬಂದಿದೆ ಈರುಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ ವೀಕ್ಷಕರೇ ghee rice ಅಂತೂ. ಈಗ ನೋಡಿ, ಅದಿಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಂಡಿರೋದು ಅದಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಕ್ಲೀನಾಗಿ ಮತ್ತೆ ಅಗೈನ್ ಫ್ರೈ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡ್ಬಿಟ್ಟು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡಿ. ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲೇನೆ ಅಷ್ಟನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗನೇ ಅದು ಚೆನ್ನಾಗಿ ಬೇಯೋದು. ನೋಡಿ ವೀಕ್ಷಕರೇ, ಇಲ್ಲಿ ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗೋ ತನಕನೂ ಕೂಡ ಅವಾಗ ಅವಾಗ ಈ ಥರ ಕೈ ಆಡಿಸ್ತಾನೆ ಇರ್ತೀನಿ ಸ್ಟಿರ್ ಮಾಡಿಕೊಂಡು. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಫ್ರೈ ಆಗಿದೆ, ಸಾಕು. ಇಷ್ಟು ಫ್ರೈ ಆದರೆ ಸಾಕು ವೀಕ್ಷಕರೇ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಫುಲ್ಲು ಚೆನ್ನಾಗಿ ಸಾಫ್ಟ್ ಆಗಂಗೆ ಫ್ರೈ ಆಗೋಗಿದೆ, ಕಾಣಿಸ್ತಾ ಇದೆಯಲ್ಲ. ಆ ಮೊಸರನ್ನು ಕೂಡ ಚೆನ್ನಾಗಿ ಆ ಒಗ್ಗರಣೆ ಜೊತೆಯಲ್ಲಿ ಬೆರೆತ್ಕೊಂಡಿದೆ. ಅಟ್ ಯಾವುದೇ ಕಾರಣಕ್ಕೂ ಹಸಿಮೆಣಸಿನ್ಕಾಯಿನ ಸೀಳುಗುಯ್ದು ಹಾಕಬೇಡಿ. ಉಡಿ ಹಿಡಿ ಹಿಡಿನೇನೆ ಫುಲ್ಲು ಹಸಿಮೆಣಸಿನ್ಕಾಯಿ ಹಾಕಬೇಕಾಗತ್ತೆ. ಏಕೆಂದರೆ ನಾವು ಆ ಗ್ರೇವಿನ ಗ್ರೇವಿ ಜೊತೆನಲ್ಲಿ ತಿಂತೀವಿ ಗೀ ರೈಸ್ನ, ಹಾಗಾಗಿ ತುಂಬ ಖಾರ ಬೇಡ. ಇಲ್ಲಿ ನೋಡಿ, ಒಂದು ಮುಕ್ಕಾಲು ಗ್ಲಾ ಕಪ್ಪಷ್ಟು ನಾನು ನೀರನ್ನು ಹಾಕ್ತಾ ಇದ್ದೀನಿ. ಒಂದು ಕಪ್ಪು ರೈಸಿಗೆ ಒಂದು ಮುಕ್ಕಾಲಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಹಳೆ ಅಕ್ಕಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಬಾಸುಮತಿ ಇರೋದ್ರಿಂದ ತುಂಬ ನೀರು ಹಾಕೋದ್ರಿಂದ ಮುದ್ದೆ ಮುದ್ದೆ ಆಗ್ಬಿಡುತ್ತೆ, ಮತ್ತೆ ಉದ್ದ ಉದ್ದ ಅಗಳು ಬರೋದಿಲ್ಲ. ಉದ್ದುದ್ದ ಅಗಳು ಒಳ್ಳೆ ಶಾವಿಗೆ ಥರ ಬರಬೇಕು ಅಂತ ಅಂದರೆ ಆದಷ್ಟು ಕೂಡ ನೀರನ್ನು ಸ್ವಲ್ಪ ಕಡಿಮೆ ಹಾಕಬೇಕಾಗತ್ತೆ. ಇಷ್ಟನ್ನು ಹಾಕಿದ ನಂತರ ನಾನು ಒಂದು ಲಿಡ್ಡನ್ನು ಹಾಕ್ಬಿಟ್ಟು ಕ್ಲೋ ಮುಚ್ಚಿಬಿಟ್ಟು ಕುದಿಯೋದಕ್ಕೆ ಅಂತ ಇಡ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಕುದೀತಾ ಇದೆ. ನೋಡಿ, ಕಾಣಿಸ್ತಾ ಇದೆಯಲ್ಲ. ಈ ಥರ ಕುದ್ದಾದ್ನ ಕುದೀತಾ ಇರುವಾಗ ನಾನು ಸ್ವಲ್ಪ ಸ್ಟೇರ್ ಮಾಡ್ಕೊಂಡ್ಬಿಟ್ಟು ಈ ಸಂದರ್ಭದಲ್ಲಿ ಉಪ್ಪೇನಾದರೂ ಮತ್ತೆ ಬೇಕಾಗುತ್ತಾ ಸ್ವಲ್ಪ ನೋಡ್ಬಿಟ್ಟು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ನಾನು ಅದು ಎಲ್ಲ ಮಿಕ್ಸ್ ಮಾಡಿದ್ನೆಲ್ಲ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಆಮೇಲೆ ಮೊಸರು, ಪ್ರತಿಯೊಂದು ಐಟಮು ಹಾಕಿದ್ನಲ್ಲ, ಮಿಂಟ್ ಲೀವ್ಸು ಉಪ್ಪು ಅದೆಲ್ಲ, ಆ ಟೈಮ್ನಲ್ಲಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೆ. ಹಾಗಾಗಿ ಇಲ್ಲಿ ನಿಮಗೆ ಉಪ್ಪು ಸ್ವಲ್ಪ ಬೇಕಂದರೆ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ.
ಇದಾದ ನಂತರ ನೋಡಿ ಚೆನ್ನಾಗಿ ಕುದ್ದಿದೆ ಕೂಡ ಮಸಾಲೆ. ಈಗ ನಾನು ಅರ್ಧ ಗಂಟೆಗಳ ಕಾಲ ನಾನು ಏನು ನೆನೆಸಿಟ್ಟಿದ್ನೆಲ್ಲ ಅಕ್ಕಿ, ಆ ಅಕ್ಕಿನೂ ಕೂಡ ಇವಾಗ ನಾನು ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಟಿರ್ ಮಾಡಿಬಿಟ್ಟು ಆ ಈಗ ನಾವೇನು ಮಾಡಬೇಕಂದ್ರೆ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲೇನೆ ಲಿಡ್ಡನ್ನು ಕವರ್ ಮಾಡಿಬಿಟ್ಟು ಬೇಯಿಸ್ಬೇಕಾಗತ್ತೆ ಅನ್ನನ. ತುಂಬ ಹೈ ಫ್ಲೇಮ್ ಇಟ್ಬಿಟ್ಟು ಬೇಯಿಸಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಆದಷ್ಟು ಕೂಡ ಮೀಡಿಯಂ ಫ್ಲೇಮು ಅಥವಾ ಅದಕ್ಕಿಂತನೂ ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲೇ ಇಟ್ಕೊಂಡ್ಬಿಟ್ಟು ಬೇಯಿಸ್ಬೇಕಾಗತ್ತೆ. ಆವಾಗನೇ ಅನ್ನ ಅದು ಉದ್ದುದ್ದವಾಗಿ ನೋಡಿ ಎಷ್ಟು ಚೆನ್ನಾಗಿ ಆ ಶಾವಿಗೆ ಥರ ಉದ್ದುದ್ದ ಬಂದಿದೆ ಹಗಳು. ಈ ಥರ ಬರಬೇಕು ಅಂತಂದರೆ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ ಅಥವಾ ಅದಕ್ಕಿಂತ ಚೂರು ಕಡಿಮೆನೇ ಇಟ್ಕೊಂಡ್ಬಿಟ್ಟು ಬೇಯಿಸ್ಬೇಕಾಗತ್ತೆ. ಮತ್ತು ನೀರನ್ನು ಅಷ್ಟೇನೆ ಒನ್ ಇಷ್ಟು ಟು ಹಾಕಕ್ಕೆ ಹೋಗ್ಬೇಡಿ, ಇದು ಬಾಸುಮತಿ ಅಕ್ಕಿ. ಹಾಗಾಗಿ ಒಂದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಹಾಕಿ, ಇಲ್ಲ ಅಂತ ಅಂದರೆ ನೀವು ನಾರ್ಮಲ್ ಅಕ್ಕಿ ಯೂಸ್ ಮಾಡ್ತೀರಾ ಅನ್ನೋದಾಯ್ತಂದರೆ ಒನ್ ಇಷ್ಟು ಟೂ ನೀರು ಹಾಕಿ ಹಾಕೊಂಡ್ಬಿಟ್ಟು ಮಾಡಬಹುದು. ನೋಡಿ, ಮತ್ತೆ ಒಂದ್ಸರಿ ಸ್ಟಿರ್ ಮಾಡಿದ್ದೆ ನಾನು. ಸ್ಟಿರ್ ಮಾಡಿಬಿಟ್ಟು ಅಗೈನ್ ಮುಚ್ಚಿಟ್ಟಿದ್ದೆ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಆಗೋಗಿದೆ, ಕಾಣಿಸ್ತಾ ಇದೆಯಲ್ಲ ಎಷ್ಟು ಚೆನ್ನಾಗಿ ಹುಡಿ ಹುಡಿಯಾಗಿದೆ ಅಂತ ಹೇಳ್ಬಿಟ್ಟು ರೈಸು ಹುಡಿ ಹುಡಿಯಾಗಿದೆ. ಮತ್ತೆ ಅದ್ರ ಜೊತೆಯಲ್ಲಿ ಉದ್ದ ಉದ್ದ ರೈಸ್ ಎಷ್ಟು ಚೆನ್ನಾಗಾಗಿದೆ ಕಾಣಿಸ್ತಾ ಇದೆಯಲ್ಲ. ಈ ಥರ ಆದಮೇಲೆ ಈಗ ಒಂದ್ಸರಿ ಕ್ಲೀನಾಗಿ ಲೆವೆಲ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಲಿಡ್ಡನ್ನು ಕವರ್ ಮಾಡಿಬಿಟ್ಟು ಹಾಗೆ ಮುಚ್ಚಿಟ್ಬಿಡ್ತೀನಿ. ಏನಕ್ಕೆ ಅಂತಂದರೆ ಆ ಒಂದು ಬಿಸಿ ಹಬೆನಲ್ಲೇನೆ ಆ ಅನ್ನ ಎಲ್ಲ ಕ್ಲೀನಾಗಿ ಪೊಂಗು ಬಿಡುತ್ತೆ. ಸೊ ಅದಕ್ಕಾಗಿನೇ ನಾವು ಹಾಗೆ ಕ್ಲೋಸ್ ಮಾಡಿಡ್ಬೇಕು. ನೋಡಿ ವೀಕ್ಷಕರೇ, ರುಚಿ ರುಚಿಯಾಗಿರುವಂಥ ಒಂದು ರೈಸ್ ರೆಡಿ ಆಯಿತು. Thank.